ಜಾಸ್ತಿ ಇವತ್ತು ಯಾಕೋ ಸ್ವಲ್ಪ ಜಾಸ್ತಿ ಮಾತಾಡ್ತಾ ಅನ್ಸುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಮಾತಾಡ್ತೀನಿ. ಎಲ್ಲರಿಗೂ ಮಹರ್ಷಿ ವಾಲ್ಮೀಕಿ ಜಯಂತಿಯ ಆರ್ಥಿಕ ಶುಭಾಶಯಗಳು. ನಮ್ಮೂರು ಎಲ್ಲ ಜನ.
ಪುರದ ಗ್ರಾಮಸ್ಥರಿಗೆ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು, ಹಾಗೆಯೇ ಮಕ್ಕಳಿಗೆ ಶುಭಾಶಯಗಳು. ಈ ದಿನ ನನಗೆ ಈ ಊರಿಗೆ ಕರೆಸಿ ವಾಲ್ಮೀಕಿಯವರ ಪ್ರತಿಮೆಗೆ ಹೂವಿನ ಹಾರ ಹಾಕೋಕ್ಕೆ ಮತ್ತು ಅವ್ರ ಜೊತೆಗೆ ನಾನು ಪೂಜೆ ಮಾಡೋಕ್ಕೆ ಕರೆಸಿದ್ದಕ್ಕೆ ನಾನು ಭಾಳ ಆಭಾರಿಯಾಗಿದ್ದೇನೆ. ನಾನು ಯಾವಾಗಲೂ ನಿಮ್ಮ ಊರಿಗೆ ಬಂದೇ ಬಂದಿದ್ದೀನಿ, ಆದರೆ ಇವತ್ತು ಒಂದು ವಿಶೇಷವಾಗಿ ಕರೆದಿರ್ತಕ್ಕಂಥದ್ದು ನನಗೆ ಭಾಳ ಖುಷಿಯನ್ನು ಕೊಟ್ಟಿದೆ. ಹಾಗೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗ್ರಾಮದ ಮುಖಂಡರಿಗೆ, ಮಹಿಳೆಯರಿಗೆ ಕೂಡ ನನ್ನ ನಮಸ್ಕಾರಗಳು. ಇಲ್ಲೆಲ್ಲ ತುಂಬ ಚಿಕ್ಕ ಮಕ್ಕಳಿದ್ದೀರಾ, ನಾವು ಭಾಳ ದೊಡ್ಡದು ಮಾತಾಡಬಾರ್ದು. ನಿಮ್ಮ ಜೊತೆಗೆ ಕತೆ ಹೇಳಿದ್ರೆ ಸಾಕನ್ಸುತ್ತಲ್ಲ? ಕತೆ ಬೇಕಾ? ವಾಲ್ಮೀಕಿ ಬಗ್ಗೆ ಯಾರ್ಯಾರಿಗೆ ಗೊತ್ತಿದೆ ಹೇಳಿ? ವಾಲ್ಮೀಕಿ ಬಗ್ಗೆ ಯಾರ್ಯಾರಿಗೆ ಗೊತ್ತಿದೆ? ಪುಟಾಣಿಗಳು ಕೈ ಎತ್ತರಿ ಅಂದ್ರೆ ಕೈ ಎತ್ಬಿಡೋದ? ವಾಲ್ಮೀಕಿ ಅಂದ್ರೆ ಹುತ್ತದೊಳಗೆ ಹುಟ್ಟಿರ್ತಕ್ಕಂಥ ವ್ಯಕ್ತಿ ವಾಲ್ಮೀಕಿ. ಅವರು ಹುತ್ತದಿಂದ ಹುಟ್ಟಿರ್ತಕ್ಕಂತಹ ಮಹರ್ಷಿಗಳವರು. ಅವರ ಮೇಲೆ ಹುತ್ತ ಎಲ್ಲ ಬೆಳೆದಾಗ ಅದರಿಂದ ಹೊರಗಡೆ ಬಂದಿರ್ತಾರಲ್ಲ, ಅವ್ರಿಗೆ ಅದಕ್ಕೆ ವಾಲ್ಮೀಕಿ ಅಂತ ಕರೀತಕ್ಕಂಥದ್ದು. ಹಾಗೇನೆ ಭಾರತದಲ್ಲಿ ಶ್ರೇಷ್ಠವಾದಂತಹ ಎರಡು ಮಹಾಕಾವ್ಯಗಳಿದ್ದಾವೆ. ಯಾವ್ಯಾವ ಮಹಾಕಾವ್ಯಗಳು? ಜೋರಾಗಿ ಹೇಳ್ಬೇಕು. ನಮಗೆ ಗೊತ್ತಿದೆ ಅಂತ ಇರ್ಬೇಕಲ್ವಾ? ರಾಮಾಯಣ ಮತ್ತು ಮಹಾಭಾರತ. ಮಹಾಭಾರತ ಬರೆದವ್ರು ಯಾರು? ಒಬ್ಬರೇ ಅಲ್ಲಿ ಜೋರಾಗಿ ಹೇಳಿ, ಯಾಕೆ ಎದುರ್ಕೊಳ್ತೀರಾ? ವೇದವ್ಯಾಸರು. ರಾಮಾಯಣ ಬರೆದವರು? ಹಾ, ಜೋರು. ನಿಮಗೇನ್ ಧ್ವನಿನೇ ಇಲ್ಲ. ರಾಮಾಯಣ ಬರೆದವರು ಯಾರು? ವಾಲ್ಮೀಕಿ ಮಹರ್ಷಿಗಳು ಅಲ್ವಾ? ಅವರು ಒಬ್ಬ ತಳಮಟ್ಟದ ಜನಾಂಗದಿಂದ ಬಂದು ಕೂಡ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಮಹಾಕಾವ್ಯವನ್ನ ಬರೆದಿರ್ತಕ್ಕಂಥವ್ರು. ಅವರು ಒಂದು ಕಡೆ ನದಿ ದಡದಲ್ಲಿ ನಿಂತ್ಕೊಂಡಾಗ ಎರಡು ಪಕ್ಷಿಗಳನ್ನ ನೋಡಿದಾಗ ಒಂದು ಬೇಡ, ಒಂದು ಬಾಣ ಬಿಟ್ಟು ಒಂದು ಅಂದ್ರೆ ಗಂಡು ಹೆಣ್ಣು ಪಕ್ಷಿಗಳಲ್ಲಿ ಒಂದು ಸತ್ತೋಗುತ್ತೆ ಬಾಣ ಬಿಟ್ಟಾಗ. ಆ ದುಃಖವನ್ನು ನೋಡಿ ವಾಲ್ಮೀಕಿಯವರು ರಾಮಾಯಣವನ್ನ ಬರೀತಕ್ಕಂಥದ್ದು. ಆ ರಾಮಾಯಣದಲ್ಲಿ ನಿಮಗೆಲ್ಲ ಗೊತ್ತಿದೆ, ನಮ್ಮ ಕರ್ನಾಟಕನೂ ಕೂಡ ಅಷ್ಟೇ ಪ್ರಮುಖವಾಗಿರ್ತಕ್ಕಂಥದ್ದು. ಯಾಕೆ ಪ್ರಮುಖವಾಗಿರ್ತಕ್ಕಂಥದ್ದು ಕರ್ನಾಟಕ?
ರಾಮಾಯಣದಲ್ಲಿ ಎಲ್ಲಿ ಬರ್ತೀವಿ ನಾವು? ಕರ್ನಾಟಕದಲ್ಲಿ ವಿಜಯನಗರಕ್ಕೆ ಏನು ಹೆಸರು ಹೇಳ್ತೀರಿ ನೀವು? ಕಿಷ್ಕಿಂದ. ಕಿಷ್ಕಿಂದ ಮತ್ತು ಅಂಜನಾದ್ರಿ. ವಾಲ್ಮೀಕಿ ಹೇಳ್ತಕ್ಕಂತಹ ಒಂದು ಪ್ರಾಸ್ತ ವಿಷಯದಲ್ಲಿ ಅವರು ಹೊರಗಡೆ ಬಂದಾಗ ಅವರಿಗೆ ಸೀತೆಯನ್ನು ಅಪಹರಣ ಮಾಡಿದ್ಮೇಲೆ ರಾಮ ಸೀತೆಯನ್ನು ಹುಡುಕೊಂಡು ದಂಡಕಾರಣ್ಯದಲ್ಲಿ ಬರ್ತಾ ಇದ್ದಾಗ ಅವ್ರಿಗೆ ಎಲ್ಲಿ ಭೇಟಿ ಆಗ್ತಾನೆ ಫಸ್ಟು ಇವನು ಆಂಜನೇಯ? ಅದೇ ಕಿಷ್ಕಿಂದ ಸ್ಥಳ. ಈಗಲೂ ನೀವು ಹಂಪೆಗೆ ಹೋದಾಗ ರಾಮ, ಲಕ್ಷ್ಮಣ, ಸೀತೆ, ಹನುಮಂತಂದು ದೇವಸ್ಥಾನ ಇದೆ. ಹಾಗೇನೆ ಅಲ್ಲಿ ಸೀತೆ ಸೆರಗಿದೆ, ಕಿಷ್ಕಿಂದೆ ಇದೆ, ಆಮೇಲೆ ಅಂಜನಾದ್ರಿ ಬೆಟ್ಟ ಇದೆ ಆ ಕಡೆ ಗಂಗಾವತಿ ಕಡೆ ಹೋದಾಗ. ಇವೆಲ್ಲವೂ ಪವಿತ್ರವಾದಂಥ ಸ್ಥಳಗಳು. ಪ್ರಥಮ ಬಾರಿಗೆ ರಾಮನನ್ನ ಭೇಟಿಯಾಗಿರ್ತಕ್ಕಂಥ ಸ್ಥಳ ಕಿಷ್ಕಿಂದೆ. ಅವರ ಬಂದ ಮೇಲೆ ಆಂಜನೇಯ ಏನು ಮಾಡ್ತಾನೆ, ರಾಮನನ್ನ ಕರ್ಕೊಂಡೋಗಿ ಸುಗ್ರೀವನಿಗೆ ಪರಿಚಯ ಮಾಡ್ಕೊಡ್ತಾನೆ. ವಾಲಿ ಸುಗ್ರೀವ ಎಲ್ಲರಿಗೂ ಗೊತ್ತಾ? ಮಕ್ಕಳು ಬಾಯಿ ತೆಗಿಬೇಕು. ಸುದೀಪ್ ಗೊತ್ತಲ್ವಾ? ಸುದೀಪ್ ಯಾರಿಗೂ ಗೊತ್ತಿಲ್ಲ? ಕಿಚ್ಚ ಸುದೀಪ್, ಕಿಚ್ಚ ಸುದೀಪ್ ಗೊತ್ತು ಎಲ್ಲದಕ್ಕೂ. ಅವನೊಬ್ನೇ ಕೈ ಎತ್ತಾನಲ್ಲ. ಪುನೀತ್ ರಾಜ್ಕುಮಾರ್ ಯಾರಿಗ್ ಗೊತ್ತು? ವಾಲಿ ಸುಗ್ರೀವ ಯಾರಿಗ್ ಗೊತ್ತು? ಹಾಗಾಗುತ್ತೆ. ಅದಕ್ಕೆ ನಾವು ಬರೇ ಒಂದು ವಾಲ್ಮೀಕಿಯವರ ಪೂಜೆ ಮಾಡಿದ್ರೆ ಸಾಕಾಗಲ್ಲ, ವಾಲ್ಮೀಕಿ ರಾಮಾಯಣದ ಸ್ವಲ್ಪ ಭಾಗಗಳನ್ನ ಓದ್ಬೇಕಾಗತ್ತೆ. ಏನ್ ಮಾಡ್ಬೇಕು? ಯಾರು ಓದ್ಬೇಕು? ಇಲ್ಲಿ ವಯಸ್ಸಾದವ್ರು ಕುತ್ಕೊಂಡ್ರಲ್ಲ ಅವರು. ನೀವೆಲ್ಲ ಏನ್ ಮಾಡ್ಬೇಕು? ನೀವೇನು ಮಾಡಬಾರ್ದು, ಮೊಬೈಲ್ ಇಟ್ಕೋಬೇಕು, ತಿಕ್ತಾ ಇರ್ಬೇಕು ಅಲ್ವಾ? ಮೊಬೈಲ್ ನಿಮ್ ಕೈಯಲ್ಲಿ ಇರ್ಬೇಕು, ಬುಕ್ ಇವ್ರ ಕೈಯಲ್ಲಿ ಇರ್ಬೇಕು. ಅದು ಸರಿನಾ? ಬುಕ್ ನಿಮ್ ಕೈಯಲ್ಲಿ ಇರ್ಬೇಕು, ಮೊಬೈಲ್ ಇವ್ರ ಕೈಯಾಗಿರ್ಬೇಕು. ಯಾರು ಸರಿ? ಹಾ, ಇರ್ಬೇಕಲ್ವಾ? ವಾಲ್ಮೀಕಿ ಪೂಜೆ ಮಾಡಿದೀವಿ ಇವತ್ತು ನಾವು. ವಾಲ್ಮೀಕಿ ಬಗ್ಗೆ ನಮ್ಗೇನು ಗೊತ್ತಿಲ್ಲ ಅಂದ್ರೆ ಹೇಗಾಗತ್ತೆ? ಆಮೇಲೆ ರಾಮ ಎಲ್ಲ ಯುದ್ಧ ಮಾಡಿ ಸೀತೆಯನ್ನ ವಾಪಸ್ಸು ಅಯೋಧ್ಯೆಗೆ ಕರ್ಕೊಂಡು ಹೋಗಿ ಎಲ್ಲ ಆದ್ಮೇಲೆ ಸೀತೆ ಗರ್ಭಿಣಿ ಇರ್ತಾಳೆ. ಸೀತೆ ಗರ್ಭಿಣಿ ಇದ್ದಾಗ ಒಬ್ಬ ಅಗಸ ಅವಳು ಪವಿತ್ರ ಇದೇನೋ ಇಲ್ಲೋ ಅಂತ ಕೇಳಿದಾಗ ಅವನಿಗೆ ಬೇಜಾರಾಗಿ ಅನುಮಾನ ಬಂದು ಸೀತೆಯನ್ನ ಕಾಡಿಗೆ ಕಳಿಸ್ಬಿಡ್ತಾನೆ. ಕಾಡಿಗೆ ಕಳಿಸ್ತಾನಲ್ವಾ? ಗೊತ್ತಿಲ್ಲ. ಕಾಡಿಗೆ ಕಳಿಸಿದಾಗ ಅಲ್ಲಿ ಅವಳಿಗೆ ಲವ ಕುಶ ಅಂತ ಮಕ್ಕಳು ಹುಡ್ತಾರೆ, ಅವಳಿ ಜವಳಿ ಮಕ್ಕಳು. ಎಲ್ಲಿ ಹುಡ್ತಾರೆ ಅವರು?
ವಾಲ್ಮೀಕಿ ಆಶ್ರಮದಲ್ಲಿ ಹುಟ್ಟುತ್ತಾರೆ, ವಾಲ್ಮೀಕಿ ಆಶ್ರಮದಲ್ಲಿ ಬೆಳೀತಾರೆ. ವಾಲ್ಮೀಕಿ ಅವರಿಗೆಲ್ಲ ವಿದ್ಯಾಭ್ಯಾಸವನ್ನ ಕೊಡಿಸ್ತಾನೆ, ಇಡೀ ರಾಮಾಯಣವನ್ನ ಅವ್ರಿಗೆ ಹೇಳ್ಕೊಡ್ತಾರೆ. ರಾಮ ಒಂದು ಅಶ್ವಮೇಧ ಯಾಗ ಮಾಡ್ಬೇಕಾದ್ರೆ ಇವ್ರು ಏನ್ ಮಾಡ್ತಾರೆ, ಮಕ್ಕಳು ಸಣ್ಣ ಸಣ್ಣ ಮಕ್ಳು ಇರ್ತವೆ, ಹಾಡನ್ನ ಕಲಿತವೆ, ರಾಮಾಯಣವನ್ನ ಹೇಳ್ಬೇಕಂತ ಕಲಿತಾರೆ. ಆ ಅಶ್ವಮೇಧ ಯಾಗ ಅಂದ್ರೆ ಏನಂದ್ರೆ, ಬಿಳಿ ಕುದುರೆ ಬಿಟ್ಬಿಡೋದು, ಬಿಳಿ ಕುದುರೆನ ಕಟ್ಟಿ ಇದಕ್ಕೆ ಪೂಜೆ ಮಾಡಿ ಬಿಟ್ಬಿಡ್ತಾರೆ. ಅದು ಯಾವ್ಯಾವ ಊರಿಗೆ ಹೋಗುತ್ತಲ್ಲ ಆ ಊರೆಲ್ಲ ರಾಮಂದು, ಯಾವ ದೇಶಕ್ಕೆ ಹೋಗುತ್ತೋ ಆ ದೇಶ ಎಲ್ಲ ರಾಮಂದು. ಎಲ್ಲಿ ಅದು ಕುದುರೆ ಕಟ್ಟುತ್ತಾರೋ ಅಲ್ಲಿ ನಾನು ಯುದ್ಧ ಮಾಡಬೇಕು. ಅದು ಇಡೀ ನಮ್ಮ ಭಾರತವನ್ನೆಲ್ಲ ಸುತ್ತಿ ಹಾಕಿ ಬರುತ್ತೆ, ಯಾರು ಕಟ್ಟೋದಿಲ್ಲ ಅದನ್ನ. ವಾಲ್ಮೀಕಿ ಋಷಿ ಆಶ್ರಮಕ್ಕೆ ಬರುತ್ತೆ ಕುದುರೆ. ಅವಾಗ ಲವ ಕುಶ ಆ ಕುದುರೆನ ಕಟ್ಬಿಡ್ತಾರೆ. ಲವ ಕುಶ ಕಟ್ಟಿದ ಮೇಲೆ ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಆ ಕುದುರೆ ಜೊತೆಗೆ ಯಾರು ಬಂದಿರ್ತಾರೆ ಅಂದ್ರೆ ಭರತ ಬಂದಿರ್ತಾನೆ. ಭರತ ಕೂಡ ಇವ್ರ ಮೇಲೆ ಯುದ್ಧ ಮಾಡ್ಬೇಕಾಗತ್ತೆ. ಯುದ್ಧದಲ್ಲಿ ಲವಕುಶರೇ ಗೆಲ್ಲಿತಾರೆ. ರಾಮ ಬರ್ತಾನೆ, ಇವ್ರು ನೋಡ್ತಾನೆ, ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚೆ ಏನಾಗಿರುತ್ತೆ, ಯಜ್ಞ ಮಾಡಬೇಕಾದ್ರೆ ಈ ಇಬ್ರು ಮಕ್ಳಿದಾವಲ್ಲ ಸಣ್ಣ ಮಕ್ಕಳು, ಲವ ಮತ್ತು ಕುಶ, ಆ ಇದಕ್ಕೆ ಹೋಗ್ಬಿಟ್ಟು ದರ್ಬಾರಿಗೆ ಹೋಗ್ಬಿಟ್ಟು ಸಿಂಹಾಸನದ ಮೇಲೆ ರಾಮ ಕೂತ್ಕೊಂಡಿರ್ತಾನೆ, ಕೆಳಗಡೆ ಅವರಿರ್ತಾರೆ, ಸೀತೆ ಇರೋದಿಲ್ಲ. ಪೂಜೆ ಮಾಡ್ಬೇಕಂದ್ರೆ ಗಂಡ ಹೆಂಡತಿ ಇಬ್ರು ಪೂಜೆ ಮಾಡ್ಬೇಕು ಅಂತೇಳಿ ಬಂಗಾರದ ಸೀತೆಯನ್ನ ಮಾಡಿ ಅಲ್ಲಿ ಇಟ್ಟಿರ್ತಾರೆ. ಅವಾಗ ಲವ ಕುಶ ಅವರು ಬಂದು ಹಾಡು ಹೇಳ್ತಾರೆ. ಇಡೀ ರಾಮಾಯಣದ ಹಾಡನ್ನ ಹೇಳಿದಾಗ ರಾಮನಿಗೆ ಗೊತ್ತಾಗುತ್ತೆ, ಇವರಿಬ್ರು ನನ್ನ ಮಕ್ಕಳು ಅಂತ. ನನ್ನ ಮಕ್ಕಳು, ನಿಮ್ಮ ತಾಯಿ ಎಲ್ಲಿದ್ದಾರೆ ಅಂತ ಕೇಳಿದಾಗ, ತಾಯಿ ವಾಲ್ಮೀಕಿ ಆಶ್ರಮದಲ್ಲಿದ್ದಾಳೆ ಬನ್ನಿ ಅಂತ ಕರ್ಕೊಂಡ್ ಬಂದಾಗ ಬರ್ತಾನೆ ರಾಮ, ಮಕ್ಕಳನ್ನ ಕರ್ಕೊಂಡ್ ಬರ್ತಾನೆ, ಒಪ್ಕೊಂತಾನೆ, ನನ್ನ ಮಕ್ಕಳಿವ್ರು ಅಂತ ಒಪ್ಕೊಂತಾನೆ. ಸೀತೆಗೆ ಬಂದು ವಾಪಸ್ ಬಂದ್ಬಿಡು ಅಯೋಧ್ಯೆಗೆ ಅಂತ ಹೇಳಿದಾಗ, ನೀನು ನನ್ನ ಮೇಲೆ ನಂಬಿಕೆ ಇಡ್ಲಿಲ್ಲ, ನನ್ನ ನೀನು ತಿರಸ್ಕರಿಸಿ ನಾನು ಗರ್ಭಿಣಿ ಇದ್ದಾಗ ಕಾಡಿಗೆ ಕಳಿಸಿದೆ, ನಾನು ನಿನ್ ಜೊತೆಗೆ ಬರೋಕೆ ಮತ್ತೆ ಯಾರಾದ್ರೂ ಇದೇ ತರ ಪ್ರಶ್ನೆ ಮಾಡಿದ್ರೆ ಮತ್ತೆ ನಿನ್ನ ನನ್ನ ಬಿಟ್ಟು ಕಳಿಸ್ತೀಯಾ ಅಂತೇಳಿ ಭೂಮಿ ತಾಯಿಗೆ ಬೇಡ್ಕೊಂತಾಳೆ ಅವಳು. ತಾಯಿ, ನನಗಿನ್ನು ಈ ಕಷ್ಟಗಳೆಲ್ಲ ಬೇಡ, ಆಗ್ಲೆಲ್ಲ ನನಗೆ ಅಗ್ನಿ ಪರೀಕ್ಷೆಗಳು ಬೇಡ, ನನ್ನನ್ನ ನೀನು ಭೂಮಿಯೊಳಗೆ ತಗೊಂಡ್ಬಿಡು ಅಂತ ಹೇಳಿದಾಗ ಭೂಮಿ ಬಾಯಿ ಬಿಡುತ್ತೆ, ಸೀತೆ ಭೂಮಿಯೊಳಗೆ ಹೋಗ್ಬಿಡ್ತಾಳೆ. ಇದು ನಮ್ಮ ವಾಲ್ಮೀಕಿ ರಾಮಾಯಣದಲ್ಲಿರ್ತಕ್ಕಂಥ ಕತೆ. ಗೊತ್ತಾಯ್ತಾ? ಸೀತೆ ಎಷ್ಟು ಕಷ್ಟಪಟ್ಲಲ್ವಾ? ಹೆಣ್ಮಕ್ಳಿಗೆ ಯಾವಾಗ್ಲೂ ಕಷ್ಟನೇ ಅಲ್ವಾ? ಹಾಗಾಗಿ ವಾಲ್ಮೀಕಿಯವರು ಅದ್ಭುತವಾಗಿ ಹೆಣ್ಮಕ್ಳ ಕಷ್ಟವನ್ನ, ಮಕ್ಕಳ ಕಷ್ಟವನ್ನ, ಮಕ್ಕಳು ಅನುಭವಿಸುವಂತ ಅವಮಾನಗಳನ್ನ, ಯಾಕಂದ್ರೆ ತಂದೆ ಇಲ್ಲದೆ ಇರ್ತಕ್ಕಂಥ ರಾಜನ ಮಕ್ಕಳಾದ್ರೂ ಕೂಡ ಆ ಕಾಡಲ್ಲಿ ವಿದ್ಯೆಯನ್ನ ಕಲಿಬೇಕಾದ್ರೆ ಎಷ್ಟು ಅವಮಾನಗಳಾಗಿರ್ಬೋದು ಅವ್ರಿಗೆ, ಅದೆಲ್ಲ ಗೊತ್ತಿಲ್ಲ ನಮ್ಗೆ. ತಂದೆ ಹೆಸರಿಲ್ಲ ಅಂದ್ರೇನೆ ತಾಯಿಗೆ ಮತ್ತೆ ಮಕ್ಕಳಿಗೆ ಕೆಟ್ಟ ಹೆಸರು ಬರುವಂತ ಕಾಲದಲ್ಲಿ ಈಗ ನಾವೆಷ್ಟು 21ನೇ ಶತಮಾನದಲ್ಲಿದ್ದೀವಿ. ಆ ಟೈಮಲ್ಲಿ ಹೆಣ್ಮಕ್ಳನ್ನ ನೆನ್ಪು ಮಾಡ್ಕೊಳ್ಳಿ ನೀವು. ಅಂತರ್ ಬಗ್ಗೆ ಗೌರವದಿಂದ ಸಾಕಿ ಆ ಹೆಣ್ಮಗಳನ್ನ, ಸೀತೆಯನ್ನ ತನ್ನ ಆಶ್ರಮದಲ್ಲಿ ಇಟ್ಕೊಂಡು ಸಾಕಿ ಆ ಮಕ್ಕಳನ್ನ ಬೆಳೆಸಿ ವಿದ್ಯಾದಾನವನ್ನ ಮಾಡಿರ್ತಕ್ಕಂಥ ವಾಲ್ಮೀಕಿ ಗುರುಗಳನ್ನ ನಾವು ಬರೇ ಒಂದು ದಿನ ನೆನೆಸಿದ್ರೆ ಸಾಕಾಗಲ್ಲ, ಅಥವಾ ಒಂದು ಜನಾಂಗ ನೆನೆಸಿದ್ರೆ ಸಾಕಾಗಲ್ಲ, ನಾವೆಲ್ಲರೂ ನೆನೆಸ್ಬೇಕಾಗಿರ್ತಕ್ಕಂಥದ್ದು, ಮತ್ತೆ ಮಹಿಳೆಯರು ವಿಶೇಷವಾಗಿ ನೆನೆಸ್ಬೇಕಾಗಿರ್ತಕ್ಕಂತಹ ಈ ದಿನದಲ್ಲಿ ನನ್ನ ಇಲ್ಲಿ ಕರೆದು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ನಮ್ಮ ಚೌಡಾಪುರದ ಎಲ್ಲ ಗ್ರಾಮಸ್ಥರಿಗೆ, ಮಹಿಳೆಯರಿಗೆ ಮತ್ತೆ ಮಕ್ಕಳಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ನಮಸ್ತೆ. ಇನ್ನೊಂದು ಬಹಳ ನನಗೆ ಇಷ್ಟ ಆಗಿದ್ದಂದ್ರೆ, ಇವತ್ತು ನಾವೆಲ್ಲಾದ್ರೂ ಹೋದ್ರೆ ಚಾಕ್ಲೇಟ್ ಕೊಡ್ತೀವಿ, ಕೇಕ್ ಕೊಡ್ತೀವಿ, ಏನೇನೋ ಮಾಡ್ತೀವಿ. ಆದ್ರೆ ಇವರು ವಿಶೇಷವಾಗಿ ಈ ಏನು ಯುವಕರು ಯೋಚನೆ ಮಾಡಿದಾರಲ್ಲ, ನನಗೆ ಬಹಳ ಇಷ್ಟ ಆಗಿದೆ ಏನಂದ್ರೆ ಈ ರೀತಿಯ ಪುಸ್ತಕಗಳನ್ನ ಮಕ್ಳಿಗೆ ಕೊಡ್ತೀವಿ ಅಂತೇಳಿ. ಅದ್ಭುತವಾಗಿರ್ತಕ್ಕಂಥ ಪುಸ್ತಕಗಳು, ನಾನೇ ಎತ್ಕೊಂಡು ಹೋಗ್ಬಿಡೋಣೇನೋ ಅನ್ನೋಷ್ಟು ಚೆನ್ನಾಗಿರ್ತಕ್ಕಂಥ ಪುಸ್ತಕಗಳಿದ್ದಾವೆ ನೋಡಿ. ಭಾರತ ರತ್ನ APJ Abdul Kalam ಅವ್ರ ಬುಕ್ಕು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಬುಕ್ಕು, ಆಮೇಲೆ ಮಹಾಪುರುಷರ ಪುಸ್ತಕಗಳು, ಆಮೇಲೆ ಕರ್ನಾಟಕದ ಕ್ವಿಜ್ ಅಂತೆ, ವಿವೇಕಾನಂದರದಂತೆ, ಏನು ಭಾರತದ ಪ್ರಸಿದ್ಧ ಸಮಾಜ ಸುಧಾರಕರಂತೆ, ಇಂಥ ಅದ್ಭುತ ಪುಸ್ತಕಗಳನ್ನ ನೀವು ಕೊಟ್ಟಾಗ ನೀವು ತಗೊಂಡೋಗಿ ಮನೇಲಿ ಬಿಸಾಕಿದ್ರೆ ಇವ್ರು ಮಾಡಿದ್ದಕ್ಕೂ ಸಾರ್ಥಕ ಇಲ್ಲ, ಇವ್ರು ಬರ್ದಿರೋದಕ್ಕೂ ಸಾರ್ಥಕ ಇಲ್ಲ. ನೀವೇನ್ ಮಾಡ್ಬೇಕು, ನಿಮ್ಗೆ ಕಷ್ಟ ಆದ್ರೆ ಪರವಾಗಿಲ್ಲ, ನಿಮಗೆ ಓದಕ್ ಬರ್ಲಿಲ್ಲ ಅಂದ್ರೆ ನಿಮ್ಗೆ ಯಾರಿಗೆ ಈ ಬುಕ್ ಸಿಗುತ್ತೋ ದೊಡ್ಡರ ಹತ್ರ ಓದಿಸ್ಕೊಳ್ಳಿ. ದಯವಿಟ್ಟು ಈ ಇದ್ರೊಳಗೆ ಇರ್ತಕ್ಕಂಥದ್ದನ್ನ ನೀವು ಮನನ ಮಾಡ್ಕೊಳ್ಳಿ, ಕಲ್ತುಕೊಳ್ಳಿ. ಅದೇ ರೀತಿ ಮುಂದಿನ ಸಂದರ್ಭದಲ್ಲಿ ನೀವು ವಾಲ್ಮೀಕಿ ಬಗ್ಗೆನೇ ಇರ್ತಕ್ಕಂತಹ ಸಣ್ಣ ಸಣ್ಣ ಪುಸ್ತಕಗಳನ್ನ, ರಾಮಾಯಣದ ಪುಸ್ತಕಗಳನ್ನ ಮಕ್ಳಿಗೆ ಕೊಡಿ, ಬೆಳೀಲಿ. ಯಾಕಂದ್ರೆ ನಾವೆಲ್ಲ ಪ್ರಶ್ನೆಗಳು ಮಾಡಿದಾಗ ನಾವು ಈ ತರ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳುವಂತ ಪರಿಸ್ಥಿತಿ ಬರಬಾರ್ದು. ನಾವು ಬಂದಾಗ ನಾವು ಪ್ರಶ್ನೆ ಕೇಳಕ್ಕಿಂತ ಮುಂಚೆ ನೀವು ಪ್ರಶ್ನೆ ಕೇಳಬೇಕು. ಮೇಡಮ್ ನಿಮಗಿದು ಗೊತ್ತಾ, ಮೇಡಮ್ ನಿಮಗಿದು ಗೊತ್ತಾ ಅಂತ ನನ್ನ ಓದಕ್ ಹಚ್ಬೇಕು ನೀವು, ಅಲ್ವಾ? ನನಗಿದು ಗೊತ್ತಿಲ್ಲ ಅಂದ್ರೆ ನಾನು ಓದ್ಬೇಕಲ್ಲ. ನೀವೇನಾದ್ರು ನನಗೆ ಪ್ರಶ್ನೆ ಮಾಡ್ತೀರಾ? ಮಾಡಿ. ಮತ್ತೆ ಮಾಡಂಗ್ ನಾವು ಹಾಕ್ಬೇಕು. ಎಲ್ಲ ಒಂದ್ಸತಿ ಹೇಳಿದಾರಲ್ಲ, ಏನದು, ಮೊಬೈಲನ್ನ ನೀವು ತಲೆ ಬಗ್ಸಿದ್ರೆ ನಿಮ್ಮ ಜೀವನದಲ್ಲಿ ಯಾವತ್ತೂ ತಲೆ ಎತ್ತಲ್ದಂಗೆ ನೋಡ್ಕೊಂತೀನಿ, ಪುಸ್ತಕ ಓದಕ್ಕಾಗಿ ನೀವು ತಲೆ ಬಗ್ಸಿದ್ರೆ ಎಂದೆಂದು ತಲೆ ಬಗ್ಗಲ್ದಂಗೆ ನೋಡ್ಕೊಂತೀನಿ ಅಂತ. ಅಂಬೇಡ್ಕರ್ ಅವ್ರನ್ನ ಕೂಡ ನಾವು ಇವತ್ತು ನೆನೆಸ್ಕೋಬೇಕಾಗಿದೆ. ಅವರಷ್ಟು ವಿದ್ಯೆಗೆ ಬೆಲೆ ಕೊಟ್ಟಿರ್ತಕ್ಕಂಥವ್ರು, ಅವರಷ್ಟು ಡಿಗ್ರಿ ತಗೊಂಡಿರ್ತಕ್ಕಂಥವ್ರು ಬೇರೆ ವ್ಯಕ್ತಿ ನಮ್ಮ ಭಾರತದಲ್ಲ, ಪ್ರಪಂಚದಲ್ಲೇ ಇಲ್ಲ. ನಾನು ಇಲ್ಲಿ ಮಾತಾಡೋಕೆ ಇಷ್ಟು ಧೈರ್ಯ ಇದೆ ಅಂದ್ರೂ ಕೂಡ ಅಂಬೇಡ್ಕರೇ ಕಾರಣ ಅಂತ ಹೇಳ್ಬೋದು ನಾನು. ಇಲ್ಲೆಲ್ಲ ಹೆಣ್ಮಕ್ಳು ಇಲ್ಲಿ ಬಂದು ಕುತ್ಕೊಂಡಿದ್ದೀವಿ ಅಂದ್ರೂ ಕೂಡ ಅಂಬೇಡ್ಕರ್ ಅವರ ಪಾಲೇ ಜಾಸ್ತಿ ಇದೆ ಅಂತ ಹೇಳ್ಬೋದು. ಹಾಗಾಗಿ ನಾನು ಎಲ್ಲಿ ಹೋದ್ರೂ ಬುದ್ಧ, ಬಸವ, ಅಂಬೇಡ್ಕರ್ ಅಂತ ಹೇಳ್ತಾ ಇದ್ದೆ. ಅದ್ರ ಜೊತೆಗೆ ಇವತ್ತಿಂದ ವಾಲ್ಮೀಕಿನೂ ಕೂಡ ಸೇರಿಸ್ಕೊಂಡು ಮಾತಾಡ್ಬೇಕಾಗ್ತದೆ. ಯಾಕಂದ್ರೆ ಅಷ್ಟೊಂದು ಮುಖ್ಯವಾಗಿರ್ತಕ್ಕಂಥ ವ್ಯಕ್ತಿಗಳನ್ನ ನಾವು ನೆನೆಸ್ಕೋಬೇಕು. ವರ್ಷ ಅಲ್ಲ, ನಮಗೆ ಸಮಯ ಸಿಕ್ಕಾಗೆಲ್ಲ ಅವ್ರ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ನಾನು ನಿಮ್ಗೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ.